Hi, hello.
Welcome back to my channel. ಇವತ್ತು ನಾವು ಆ ಬ್ಲೌಸ್ ಹೊಲಿದ್ವಲ್ಲ, ಅದ್ರದ್ದು ಮುಂದಿನ ವಿಡಿಯೋನ ಇಲ್ಲಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ನೀವು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಆಲ್ರೆಡಿ ನನಗೆ ನನ್ನ ಚಾನಲ್ಗೆ ಮುನ್ನೂರ ಮೂವತ್ತ್ಮೂರು ಸಬ್ಸ್ಕ್ರೈಬರ್ ಆಗಿದ್ದಾರೆ. ನನಗದು ತುಂಬಾ ಖುಷಿಯಾಗ್ತಿದೆ. ಅದು ತ್ರಿಬಲ್ ತ್ರೀ ಅಂದರೆ ನನಗೆ ತುಂಬ ಇಷ್ಟ, ಲಕ್ಕಿ ನಂಬರ್. ಇವತ್ತು ಆ ಮುಂದಿನ ಪಾರ್ಟ್ ಏನು ಅಂತ ನೋಡೋಣ. ಈಗ ಆಲ್ರೆಡಿ ನಾವು ಬ್ಲೌಸ್ ಕಟ್ಟಿಂಗ್ ನೋಡಿದ್ವಿ, ಬ್ಲೌಸ್ ಸ್ಟಿಚ್ ಮಾಡೋದು ಹೇಗೆ ನೋಡಿದ್ವಿ. ಈಗ ನಾವು ಬ್ಲೌಸ್ಗೆ ಹೆಮ್ಮಿಂಗ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ಮಾಮೂಲಿ ಸೂಜಿ ಬರುತ್ತಲ್ಲ, ಬಟ್ಟೆ ಹೊಲಿಯೋ ಸೂಜಿ, ಅದರಲ್ಲಿ ಮಾಡೋವಂಥದ್ದು. ನೋಡಿ, ಇಲ್ಲಿ ನಾನಿಲ್ಲಿ ದಾರನ ಒಂದೆಳೆ ದಾರ ತೊಗೊಂಡಿದ್ದೀನಿ. ಒಂದೆಳೆ ದಾರ ತೊಗೊಂಡು ಅದನ್ನು ಒಂದು ಕಾಲು ಭಾಗ ಅಥವಾ ಮುಕ್ಕಾಲು ಭಾಗದಷ್ಟು ಒಂದು ಅರ್ಧ ದಾರನ ಬಿಟ್ಕೋಬೇಕು. ಅಂದರೆ ಒಂದು ದಾರನ ಗಂಟಾಕಬೇಕು, ಇನ್ನೂ ಒಂದು ದಾರನ ಮುಕ್ಕಾಲು ಭಾಗ ಎಕ್ಸ್ಟ್ರಾ ಹಂಗೆ ಓಪನ್ ಬಿಟ್ಕೋಬೇಕು. ಇದನ್ನು ಈ ಥರ ಒಂದೊಂದೇ ಎಳೆ ಈ ಥರ ನಾವು ಆಲ್ರೆಡಿ ಅದರಲ್ಲಿ ಪೈಪಿಂಗ್ ಮಾಡೋಕ್ಕೆ ಅಂತ ಹೊಲ್ದು ಹೊಲ್ದಿದ್ವಲ್ಲ, ಅದನ್ನು ನಾವು ಈ ಥರ ಒಳಗಡೆ ಮಕ್ ಒಳಗಡೆ ಸೈಡ್ಗೆ ಮಡ್ಚ್ಕೊಬೇಕು. ಮಡ್ಚ್ಕೊಂಡು ಇದನ್ನು ನೋಡಿ ಈ ಥರ ನಿಧಾನಕ್ಕೆ ಒಂದೊಂದೇ ಒಂದೊಂದೇ ಹೊಲಿಗೆ ಹಾಕ್ಕೊಂಬರ್ಬೇಕು. ಆವಾಗ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ನಾವು ಪೈಪಿಂಗ್ ಕೂಡ ಮಾಡ್ಬೋದಿತ್ತು. ನಾನಿಲ್ಲಿ ಇದು ಪ್ಲೇನ್ ಬ್ಲೌಸ್ ಆಗಿರೋದ್ರಿಂದ ಹೆಮ್ಮಿಂಗ್ ಹೆಮ್ಮಿಂಗೇ ಮಾಡಿ ತೋರಿಸ್ತಾ ಇದ್ದೀನಿ. ನೆಕ್ಸ್ಟು ಬ್ಲೌಸ್ ಹೊಲಿಬೇಕಾದ್ರೆ ನಾನು ನಿಮಗೆ ಪ್ಲೇ ಇದು ಪೈಪಿಂಗ್ ಹೇಗೆ ಹಾಕೋದು, ಏನು ಸಣ್ಣ ಪೈಪಿಂಗು, ಥ್ರೆಡ್ ಪೈಪಿಂಗು ಅವೆಲ್ಲ ತೋರಿಸ್ತೀನಿ ನಾನು. ಈಗಿಲ್ಲಿ ಈ ಥರ ಹೆಮ್ಮಿಂಗ್ನ ಫುಲ್ಲು ಬ್ಲೌಸ್ಗೆ ಮಾಡ್ಕೊಂಡು ಹೋಗೋದು ನಿಧಾನಕ್ಕೆ ಈ ಥರ ಒಂದೊಂದೇ ಎಳೆನೇ ಮಾಡ್ಕೊಂಡು ಹೋಗಬೇಕು. ಜಾಸ್ತಿ ಮಾಡೋಕ್ಕೋದ್ರೆ ಅಲ್ಲಿ ಮುಂದ್ಗಡೆ ಒಳ್ಳೆ ಅಸಹ್ಯವಾಗಿ ಕಾಣುತ್ತೆ. ನಾವು ಅದಕ್ಕೆ ಒಂದೊಂದೇ ಒಂದು ಥ್ರೆಡ್ ಇಲ್ಲಿ ಚುಚ್ಚಿ ಅಲ್ಲಿಂದ ಎತ್ಕೊಂಡು ಈ ಥರ ನೋಡಿ, ಈ ಥರ ಕಾಣಿಸುತ್ತೆ. ಮಾಡಿದ್ಮೇಲೆ ಮುಂದ್ಗಡೆನೂ ಅಷ್ಟೇ ಚೆನ್ನಾಗೇ ಕಾಣಿಸುತ್ತೆ ನೋಡಿ. ಮುಂದ್ಗಡೆನೂ ಏನು ಅಷ್ಟಾಗಿ ಏನು ಕಾಣಿಸಲ್ಲ. ನಾವು ಅದಕ್ಕೆ ಸ್ವಲ್ಪ ಸ್ವಲ್ಪ ಸಿಂಗಲ್ ಥ್ರೆಡ್ಡಲ್ಲಿ ಹಾಕಿದಾಗ ಏನು ಕಾಣಿಸಲ್ಲ. ನೀವು ಡಬಲ್ ಥ್ರೆಡ್ಡಲ್ಲಿ ಹಾಕಿದ್ರೆ ಅದೆಲ್ಲ ಒಂಥರ ಹಾಕಿರೋದು ಹೈಲೈಟಾಗಿ ಕಾಣಿಸ್ತಾ ಇರುತ್ತೆ. ಅದಕ್ಕೆ ಸಿಂಗಲ್ ಥ್ರೆಡ್ಡಲ್ಲಿ ಹಾಕಬೇಕು. ಒಂಥರ ಅಲ್ಲಲ್ಲಲ್ಲೇ ಪ್ಯಾಚ್ ಪ್ಯಾಚ್ ಆಗ್ದಂಗೆ ಕಾಣಿಸುತ್ತೆ. ಸೊ ಕ್ಲೀನಾಗಿ ಟೈಟಾಗಿ ಎಳ್ದು ಮಾಡಿದಾಗ ಅದು ಕ್ಲೀನಾಗಿ ಹೆಮ್ಮಿಂಗು ಕ್ಲೀನಾಗಿ ಕೂತಿರುತ್ತೆ. ನೀವು ಬಟ್ಟೆ ಹಿಡ್ಕೊಳ್ಳೋದು ನೋಡಿ, ಈ ಥರ ಕ್ಲೀನಾಗಿ ಹಿಡ್ಕೊಂಡು ಮಾಡಿ, ಆವಾಗ ಚೆನ್ನಾಗಿ ಬರುತ್ತೆ ಕೂಡ ಹೆಮ್ಮಿಂಗು.
ಈ ಬ್ಲೌಸ್ ಕಂಪ್ಲೀಟ್ ವಿಡಿಯೋನ ಕಟ್ಟಿಂಗು ಮತ್ತು ಸ್ಟಿಚ್ಚಿಂಗು ಆ್ಯಂಡ್ ಹೆಮ್ಮಿಂಗು ನೋಡಿ ಕಮೆಂಟ್ ಹಾಕಿ ಹೇಗಿತ್ತು ಅಂತ. ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಹಾಗೆ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಈ ಹೆಮ್ಮಿಂಗ್ ಹೇಗೆ ಮಾಡೋದು ಅಂತ ನಾನು ಕಂಪ್ಲೀಟ್ ಡೀಟೇಲಾಗಿ ಇಲ್ಲಿ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನೀವು ನಿಧಾನಕ್ಕೆ ನೋಡಿಕೊಂಡು ಒಂದಲ್ಲ ಎರಡು ಸಲ ನೋಡಿಕೊಂಡು ಕ್ಲೀನಾಗಿ ಮಾಡಿ, ಹೆಮ್ಮಿಂಗ್ ಚೆನ್ನಾಗಿ ಕೂಡ ಬರುತ್ತೆ. ಅಷ್ಟೇ, ಅದನ್ನು ಹಂಗೆ ಮಡ್ಚ್ಕೊಳ್ಳೋದು, ಕಡೆ ಕೈಯಲ್ಲಿ ಇಟ್ಕೊಳ್ಳೋದು, ಕ್ಲೀನಾಗಿ ಹೆಮ್ಮಿಂಗ್ ಮಾಡ್ತಾ ಹೋಗೋದು. ಈ ಕೆಳಗಡೆ ಬ್ಲೌಸ್ಗೆ ಚುಚ್ಚಿ ಆಮೇಲೆ ನಾವು ಹೊಲ್ದಿರೋ ಬಟ್ಟೆಗೆ ಚುಚ್ಚಿ ಹೀಗೆ ಎಳ್ಕೊಂಡ್ರೆ ಅದು ಹೆಮ್ಮಿಂಗು ಆಗುತ್ತೆ. ಈಗ ನೋಡಿ, ಇಲ್ಲಿ ಶೋಲ್ಡ್ರು ಹತ್ರ ಬಂದಾಗ ಶೋಲ್ಡ್ರ್ ಹತ್ರನೂ ಅಷ್ಟೇ, ಶೋಲ್ಡ್ರು ಆಲ್ರೆಡಿ ನಾವು ಒಂದು ಸೈಡ್ ಮರ್ಚಿದ್ದೀವಲ್ಲ, ಅದನ್ನು ಆ ಕಡೆ ಸೈಡ್ ಮರ್ಚಿರೋದ್ರಿಂದ ಅದು ಆ ಕಡೆ ಸೈಡೇ ಇರುತ್ತೆ. ಸೊ ನಾವು ಇದನ್ನು ಇಲ್ಲಿ ಮರ್ಚಿ ಸ್ವಲ್ಪ ಟೈಟಿಗೆ ಎಳ್ಕೊಂಡು ಹೆಮ್ಮಿಂಗ್ನ ಮಾಡಬೇಕು. ಲೂಸ್ ಲೂಸಾಗಿ ಮಾಡಿದ್ರೆ ಅದು ಒಳ್ಳೆ. ನಿಮಗೆ ಇಷ್ಟು ದಿನ ನೀವೆಲ್ಲ ನನ್ನ ಚಾನಲ್ ನೋಡಿದ್ದೀರಾ, ನಿಮಗೆ ನನ್ನ ಚಾನಲ್ ಹೇಗೆ ಅನಿಸ್ತು ಅಂತ ಕಮೆಂಟ್ ಹಾಕಿ. ನೋಡಿ, ಅಲ್ಲಿ ಎಕ್ಸ್ಟ್ರಾ ಥ್ರೆಡ್ಡು, ಅಲ್ಲಿ ನೋಡಿ ಎಕ್ಸ್ಟ್ರಾ ಥ್ರೆಡ್ಡು ಆ ಥರ ಮುಕ್ಕಾಲು ಭಾಗದಷ್ಟು ಅದು ಇಟ್ಕೋಬೇಕು, ಇದು ಫುಲ್ ಭಾಗದಷ್ಟು ಇದನ್ನು ಚುಚ್ಚಬೇಕು.
ಈ ಹೆಮ್ಮಿಂಗ್ನ ಹೀಗೆ ಇಡೀ ಬ್ಲೌಸ್ ಫುಲ್ಲು ಮಾಡಬೇಕು. ಆ್ಯಕ್ಚುಲಿ ಕೆಳಗಡೆ ನಾವು ಬ್ಯಾಕ್ ಸೈಡು ಹೊಲ್ದಾಗ ಬ್ಯಾಕ್ ಸೈಡಲ್ಲೂ ಅಷ್ಟೇ ಅಲ್ಲಿ ಹೆಮ್ಮಿಂಗ್ ಮಾಡಬೇಕಿತ್ತು. ಬಟ್ ನಾನಿದು ಪ್ಲೇನ್ ಬ್ಲೌಸ್ ಅಂತ ಮಾಡಿಲ್ಲ. ಬಟ್ ಯೂಶ್ವಲಿ ಎಲ್ಲ ಬ್ಲೌಸ್ಗೂ ಹೆಮ್ಮಿಂಗ್ ಮಾಡ್ತಾರೆ. ಬೇರೆ ಏನು ಒಳಗಡೆ ಲೈನಿಂಗ್ ಹಾಕಿ ಹೊಲಿತಾರಲ್ಲ, ಆ ಥರ ಬ್ಲೌಸಲ್ಲಿ ನಾನು ಹೇಗೆ ಹೊಲಿಯೋದು ಅಂತ ತೋರಿಸ್ತೀನಿ. ಈಗ ಇದು ಪ್ಲೇನ್ ಬ್ಲೌಸ್ ಆಗಿರೋದ್ರಿಂದ ಪರವಾಗಿಲ್ಲ, ನಡೆಯುತ್ತೆ ಹೇಗೆ ಹೊಲಿದ್ರೂ. ನೋಡಿ, ಹೆಮ್ಮಿಂಗ್ ಈ ಥರ ಮಾ ಈ ಥರ ಮಾಡೋದ್ರಿಂದ ಚೆನ್ನಾಗಿ ಬರುತ್ತೆ ಬ್ಲೌಸು.
ಈಗ ಇದು ಫಿನಿಶಿಂಗ್ ಹಂತಕ್ಕೆ ಬಂದಿದ್ದೀನಿ. ಅಂದರೆ ಲಾಸ್ಟ್ ಲಾಸ್ಟಲ್ಲಿ ಇದನ್ನು ಕ್ಲೀನಾಗಿ ಈ ಥರ ನಾವು ಹೊಲ್ದಿರೋದನ್ನ ಮರ್ಚಿ ಹೀಗೆ ಫಸ್ಟು ಕೆಳಗಡೆ ಬಟ್ಟೆಗೆ ಚುಚ್ಚಿ ಮೇಲ್ಗಡೆ ಚು ಬಟ್ಟೆಗೆ ಚುಚ್ಚಿ ಹೀಗೆ ಎಳ್ಕೋಬೇಕು. ಎಳ್ಕೊತಾ ಈ ಥರ ಬರಬೇಕು. ಫೈನಲಾಗಿ ಲಾಸ್ಟಲ್ಲಿ ಹೇಗೆ ಅದನ್ನು ಫಿನಿಶಿಂಗ್ ಮಾಡೋದು ಅಂತಲೂ ಕೂಡ ನಾನಿಲ್ಲಿ ತೋರಿಸ್ತೀನಿ. ಕೊನೆವರೆಗೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ ಹೇಗೆ ಬರುತ್ತೆ ಅಂತ. ನೋಡಿ, ಈ ಥರ ಹೆಮ್ಮಿಂಗ್ ಮಾಡೋದ್ರಿಂದ ಈ ಥರ ಚೆನ್ನಾಗೇ ಕಾಣಿಸುತ್ತೆ.
ನೋಡಿ, ಈಗ ಕೊನೆ ಹಂತಕ್ಕೆ ಬಂದಿದ್ದೀವಿ. ಇದನ್ನು ಹೇಗೆ ಮರ್ಚಬೇಕಂತ ಫಸ್ಟು ಈ ಥರ ಒಳಗಡೆ ಸೈಡು ಮರ್ಚಬೇಕು. ಆಮೇಲೆ ಇದನ್ನು ಹಿಂಗೆ ಉಲ್ಟಾ ಮರ್ಚಬೇಕು. ಆಮೇಲೆ ಕ್ಲೀನಾಗಿ ಈಚೆ ಎಲ್ಲ ಕಾಣಿಸ್ತಾ ಇರೋಂಗೆ ಕ್ಲೀನಾಗಿ ಫಿನಿಶಿಂಗ್ ಕೊಟ್ಟು ಹೊಲಿಗೆ ಹಾಕಬೇಕು. ಅಂದರೆ ಈ ಕಡೆ ಒಳಗಡೆ ಎಲ್ಲ ಈ ಥರ ಮಾಡಿ ಈಚೆ ಸೈಡ್ ಏನಾದರೂ ಬಟ್ಟೆ ಕಾಣಿಸ್ತಾ ಇದ್ದರೆ ಸ್ವಲ್ಪ ಹಿಂಗೆ ಒಳಗಡೆ ತಳ್ಳಿ ಆಮೇಲೆ ಕ್ಲೀನಾಗಿ ಹೆಮ್ಮಿಂಗ್ನ ಇಲ್ಲಿ ಸ್ವಲ್ಪ ನಿಧಾನಕ್ಕೆ ಮಾಡಬೇಕು. ಯಾಕೆಂದರೆ ಆ ಬಟ್ಟೆ ಇರೋದ್ರಿಂದ ಕ್ಲೀನಾಗಿ ಇಟ್ಕೊಂಡು ಮಾಡಬೇಕಾಗುತ್ತೆ. ಹೆಚ್ಚು ಕಮ್ಮಿ ಆದರೆ ಆವಾಗ ಫಿನಿಶಿಂಗ್ ಕ್ಲೀನಾಗಿರಲ್ಲ, ಆಚೆ ಎಲ್ಲ ಕಾಣಿಸ್ತಾ ಇರುತ್ತೆ. ಸೊ ಕ್ಲೀನಾಗಿ ನೋಡಿಕೊಂಡು ಮಾಡ್ಕೋಬೇಕು. ಈ ಹೆಮ್ಮಿಂಗ್ ಇಷ್ಟೇ, ತುಂಬ ಈಸಿಯಾಗೇ ಇರುತ್ತೆ. ಹೆಮ್ಮಿಂಗೆಲ್ಲ ಇದು ಕೈಯಲ್ಲಿ ಮಾಡುವಂಥದ್ದಲ್ವ, ಈಸಿಯಾಗೇ ಇರುತ್ತೆ. ಬ್ಲೌಸ್ ಸ್ವಲ್ಪ ನಿಮಗೆಲ್ಲ ಈಗ ಆಲ್ರೆಡಿ ನೋಡಿರೋ ವಿಡಿಯೋದಲ್ಲಿ, ಅಂದರೆ ನಂಗೆ ಆಲ್ರೆಡಿ ವಿಡಿಯೋ ನೋಡಿರೋರು ಕಮೆಂಟ್ ಹಾಕಿರೋರೆಲ್ಲ ನೋಡಿದ್ಮೇಲೆ ಓಕೆ, ನಾನು ಹೇಳ್ಕೊಟ್ಟಿದ್ದು ನಿಮಗೆ ಈಸಿಯಾಗಿಯೇ ಅರ್ಥ ಆಗಿದೆ ಅಂತ ಅನ್ನಿಸ್ತು.
ನೋಡಿ, ಈ ಥರ ಫಿನಿಶಿಂಗ್ ಮಾಡಿ ಅದನ್ನು ಒಂದು not hockey cut ಮಾಡಬೇಕು. ಅಲ್ಲಿಗೆ ಈ ಬ್ಲೌಸ್ದು ಹೆಮ್ಮಿಂಗ್ ಕೂಡ ಮುಗಿಯುತ್ತೆ. ಅಲ್ಲಿಗೆ ಬ್ಲೌಸ್ದು ಫುಲ್ ವಿಡಿಯೋ ಕಂಪ್ಲೀಟ್ ಆಗುತ್ತೆ. ಕಂಪ್ಲೀಟ್ ಆದಮೇಲೆ ನೋಡಿ, ಇದು ಒಂದು ಹೇಗೆ ಕಾಣಿಸುತ್ತೆ ಅಂತ. ಇದು ಸ್ವಲ್ಪ ಈ ಥರ ಹೆಮ್ಮಿಂಗ್ ಮಾಡಿದ್ಮೇಲೆ ಈ ಥರ ಸ್ವಲ್ಪ ಗೀಚ್ಕೊಳ್ಳಿ, ಆವಾಗ ಇನ್ನೂ ಕ್ಲೀನಾಗಿ ಈಸಿಯಾಗಿ ಕೂರುತ್ತೆ. ಈ ಥರ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ.